ಹಾಯ್ ಹಲೋ ಸ್ನೇಹಿತರೆ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಆರೋಗ್ಯವಾಗಿ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಬೆಳಿಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಮಳೆ ಬರ್ತಿರೋದ್ರಿಂದ ಎಷ್ಟೊಂದು ಹೂವು ಬಿಟ್ಟಿದೆ. ಈ ಥರ ಬಿಟ್ಟಾಗ ಮನೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ಆ ಖುಷಿ, ಆ ವಾತಾವರಣನೇ ಬೇರೆ ಅಂತ ಅನ್ನಿಸ್ತಾ ಇರುತ್ತೆ. ಬಹಳ ಹೂವು ಬಿಡ್ತಿದೆ ಈಗ ಮನೆ ಕಡೆ, ಮುಂದೆ ಆಯಿತು, ಹಾಗೆ ಬಾಲ್ಕನಿಯಲ್ಲಾಯಿತು, ಇಷ್ಟೊಂದು ಹೂವು ಬರ್ತಿದೆ. ಇನ್ನು ಕೆಲಸ ಹಾಗೆ ಪೂಜೆ ಮುಗ್ದಿದೆ ನಂದು, ಟಿಫನ್ಗೆ ರೆಡಿ ಮಾಡ್ಕೊತಿದ್ದೀನಿ. ತಿರ್ಸಲಿ ಪಲ್ಯನ ನಾನು ನೈಟ್ ಟೈಮಲ್ಲಿನೇ ಕ್ಲೀನ್ ಮಾಡಿಕೊಂಡು ಈ ಥರ ಪುಟ್ಟಿಯಲ್ಲಿ ಹಾಕಿದ್ದೆ ತೊಳೆದು. ಬೆಳಗ್ಗೆ ನಮಗೆ ಈಸಿ ಆಗುತ್ತೆ ಮಾಡೋಕ್ಕೆ ಅಂತ ಹೇಳಿ. ಊರಿಗೆ ಹೋಗಿದ್ದೆ ಅಲ್ಲ, ಬರ್ತಾ ಇದನ್ನೆಲ್ಲ ತೊಗೊಂಡು ಬಂದಿದ್ದೆ. ಅಲ್ಲಿ ಎಷ್ಟೊಂದು ಬೆಳೆದಿರುತ್ತೆ ಹೊಲದಲ್ಲಿ. ಹಾಗೆ ನುಗ್ಗೆ ಸೊಪ್ಪು ಕೂಡ ತೊಗೊಂಡು ಬಂದಿದ್ದೆ. ಇಲ್ಲಿ ನಮ್ಗೆ ಇದು ಸಿಗೋದೇ ಇಲ್ಲ. ಇನ್ನು ಇದನ್ನೆಲ್ಲ ಈ ಥರ ಎಲೆ ಎಲೆಯಾಗಿ ಬಿಡಿಸ್ಕೊಂಡು ಇದನ್ನು ನಾನು ಚಪಾತಿ ಹಿಟ್ಟಲ್ಲಿ ಕಲಸಿಡ್ತೀನಿ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಇದು. ನಮಗೆ ಬೂಸ್ಟರ್ ಥರ ಕೆಲಸ ಮಾಡುತ್ತೆ ಅಂತ ಹೇಳ್ತಾರೆ, ಇಮ್ಯುನಿಟಿ ಬೂಸ್ಟರ್ ಅಂತ ಹೇಳಿ. ಸೊ ಇದನ್ನು ಚಪಾತಿ ಹಾಗೆ ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿಯಲ್ಲಿ, ಬೇಳೆಯಲ್ಲಿ ಕೂಡ ಮಾಡ್ಕೊಂಡು ತಿನ್ನೋದು ತುಂಬ ಒಳ್ಳೆಯದು. ಸೊಪ್ಪಿಗೆ ಸ್ವಲ್ಪ ಅರಿಶಿನ, ಕಾಲುಂಜಿ ಸೇರಿಸಿ ಉಪ್ಪನ್ನ ಹಾಕಿ ಒಂದು 2 ನಿಮಿಷ ಬಿಟ್ಟು ನಾನು ಹಿಟ್ಟನ್ನು ಕಲಸಿಡ್ತಿದ್ದೀನಿ. ಈ ಥರ ಮಾಡೋದ್ರಿಂದ ಸೊಪ್ಪು ಸಾಫ್ಟ್ ಆಗುತ್ತೆ, ಮಕ್ಕಳಿಗೆ ತೆಗೆಯೋದಕ್ಕೆ ಅವಕಾಶನೇ ಇರಲ್ಲ. ಮುಂಚೆ ಎಲ್ಲ ನಾನು ಯಾವ ಥರ ಹಾಕಿದರೂ ಕೂಡ ವೈಭವದ್ರಿಂದ ಕಡ್ಡಿ ಹಾಗೆ ಎಲೆನ ತೆಗ್ತಾ ಇದ್ದೆ, ಈಗ ಅದು ಬರೋದೇ ಇಲ್ಲ. ಇನ್ನು ಹಿಟ್ಟು ಕಲಸಿಟ್ಟಿದ್ದಾಯಿತು. ತಿರುಸಲಿ ಪಲ್ಯ ನಮಗೆ ಇಷ್ಟ ಇಲ್ಲ, ತಿನ್ನೋಕ್ಕಾಗಲ್ಲ ಅಂತನ್ನೋರು ಇದನ್ನು ಸ್ವಲ್ಪ ಎಲೆ ಎಲೆಯಾಗಿ ನೀಟಾಗಿ ಅದನ್ನು ಬಿಡಿಸಿ ತೊಳೆದು ಜ್ಯೂಸ್ ಮಾಡ್ಕೊಂಡು ಕೂಡ ಕುಡಿಬೋದು. ಆರೋಗ್ಯಕ್ಕೆ ಒಳ್ಳೆಯದು ಅಂತ ಅಂದಮೇಲೆ ಇದನ್ನೆಲ್ಲ ಮಾಡಲೇಬೇಕಾಗತ್ತೆ. ಇದು ರೊಟ್ಟಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಬೆಳಿಗ್ಗೆ ಒಂದೆರಡು ರೊಟ್ಟಿ ಜೊತೆ ಈ ಸೊಪ್ಪು ತಿನ್ನೋದು ತುಂಬಾ ಒಳ್ಳೆಯದು. ಇನ್ನು ಇದನ್ನು ಮಾಡೋದಕ್ಕೆ ಒಂದೆರಡು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ, ಜೀರಿಗೆ ಹಾಗೆ ಬೆಳ್ಳುಳ್ಳಿ, ಆಮೇಲೆ ಕಟ್ ಮಾಡಿ ಇಟ್ಟಿರುವಂಥ ಸೊಪ್ಪು. ಇದು ನೋಡೋದಕ್ಕೆ ಎಷ್ಟು ಕಾಣಿಸುತ್ತೆ, ಫ್ರೈ ಆದಮೇಲೆ ಸ್ವಲ್ಪ ಆಗುತ್ತೆ. ಇದು ನೈಟ್ ಟೈಮಲ್ಲಿ ತೊಳೆದಿಡೋದ್ರಿಂದ ಬೆಳಗಿನ ಟೈಮಲ್ಲಿ ಇದು ಡ್ರೈ ಡ್ರೈ ಆಗಿ ತುಂಬ ಚೆನ್ನಾಗಿ ಆಗುತ್ತೆ ಸೊಪ್ಪು. ಇಲ್ಲ ಅಂದರೆ ಒಂಥರ ಭಾಳ ಮೆತ್ತಗಾಗತ್ತೆ. ಇನ್ನು ಇದೆಲ್ಲ ಕಂಪ್ಲೀಟಾಗಿ ಬೆಂದಿದೆ ಅಂದಮೇಲೆ ಕೊನೆಯಲ್ಲಿ ಉಪ್ಪು ಮತ್ತು ನಾವು ಖಾರ ಹಾಕಬೇಕು. ನಾನಿಲ್ಲಿ ಡ್ರ್ಯಾಗನ್ ಫ್ರೂಟನ್ನು ಕಟ್ ಮಾಡ್ತಿದ್ದೀನಿ. ಕೆಲವೊಂದು ಸರಿ ಬೇಗನೆ ಅಡುಗೆ ಮುಗ್ದೋಗುತ್ತೆ, ಕೆಲವೊಂದು ಸರಿ ಒಂದು 10 ನಿಮಿಷ 5 ನಿಮಿಷ ಲೇಟ್ ಆಗ್ತಾ ಇರುತ್ತೆ. ಅಷ್ಟೊತ್ತಿಗೆ ಮಕ್ಕಳು ರೆಡಿಯಾಗಿ ಬಂದುಬಿಟ್ಟಿರ್ತಾರೆ. ಹಾಗಾಗಿ ನಾನು ಫ್ರೂಟ್ಸು ಅಥವಾ ವೆಜಿಟೇಬಲು ಏನಿರುತ್ತೆ ಅದನ್ನು ಕಟ್ ಮಾಡಿಕೊಡ್ತೀನಿ. ಅವರು ಓಡಾಡ್ತಾ ತಿನ್ನೋಷ್ಟೊತ್ತಿಗೆ ನಾನಿಲ್ಲಿ ಟಿಫನ್ನ ರೆಡಿ ಮಾಡಿಕೊಡ್ತೀನಿ. ಬೇಕಿದ್ದಷ್ಟನ್ನು ತಿಂದುಬಿಟ್ಟು ಮತ್ತೆ ಅವರು ಬಾಕ್ಸಿಗೆ ತೊಗೊಂಡೋಗ್ತಾರೆ. ಮಕ್ಕಳು ಸದೃಢರಾಗಿರಬೇಕು ಅಂತಂದಾಗ ಬೆಳಗಿನ ಟೈಮಲ್ಲಿ ಈ ಥರ ಆಹಾರ ಕೊಡೋದು ತುಂಬಾ ಮುಖ್ಯ ಆಗುತ್ತೆ. ಅವರಿಗೆ ಇದನ್ನೇ ನಾವು ರೂಢಿ ಮಾಡಿದರೆ ಕಂಟಿನ್ಯೂ ಆಗಿ ಅವರು ಇದನ್ನೇ ಕಲಿತಾರೆ. ನಾವು ಏನು ಕಲಿಸ್ತೀವೋ ಅದನ್ನು ಕಲಿತಾರೆ, ಅದಂತೂ ಸತ್ಯ. ಇತ್ತೀಚೆಗೆ ನಾನು ತುಂಬಾ ಅವ್ರ ಹತ್ರ ಬದಲಾವಣೆ ನೋಡ್ತಿದ್ದೀನಿ. ಹಾಗಾಗಿ ಇನ್ನು ಕುಕುಂಬರ್ನ ಕಟ್ ಮಾಡಿದೆ, ಬಟ್ ಇದು ಚೆನ್ನಾಗಿರಲಿಲ್ಲ. ರಿಲಯನ್ಸಲ್ಲಿ ತೊಗೊಂಡು ಬಂದಿದ್ದು, ಇದು ಏನೋ ಒಂಥರ ಸ್ಮೆಲ್ ಆಗಿತ್ತು.
ಮಕ್ಕಳಂತೂ ತಿನ್ನಲೇ ಇಲ್ಲ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರನ ಹಾಕ್ತಿದ್ದೀನಿ. ಇನ್ನು ಇದನ್ನು ಒಂದು ಬೌಲಲ್ಲಿ ಎತ್ತಿಡ್ತಿದ್ದೀನಿ. ಈ ಥರ ಡ್ರೈ ಡ್ರೈ ಇದ್ರೇ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಅದೇ ಕಡಾಯಿಯಲ್ಲಿ ಸ್ವಲ್ಪ ಎಣ್ಣೆ, ಜೀರಿಗೆ ಹಾಗೆ ಕರಿಬೇವು, ಈರುಳ್ಳಿ, ಕ್ಯಾಪ್ಸಿಕಮ್ನ ಹಾಕ್ತಿದ್ದೀನಿ. ಒಂದು 2 ನಿಮಿಷ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಂಡ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಅರಿಶಿನ ಹಾಗೆ ಒಂದು 2 ಸ್ಪೂನಷ್ಟು ಶೇಂಗಾ ಪುಡಿನ ಹಾಕಿಡ್ತಿದ್ದೀನಿ. ಇನ್ನು ಲೋ ಫ್ಲೇಮಲ್ಲಿ ಒಂದು 2 ನಿಮಿಷ ಲಿಡ್ನ ಕ್ಲೋಸ್ ಮಾಡಿದರೆ ನಮಗಿಲ್ಲಿ ಪಲ್ಯ ರೆಡಿ ಆಗುತ್ತೆ. ನನಗೆ ಈ ಥರ ಈ ಸೊಪ್ಪಲ್ಲಿ ಉಪ್ಪನ್ನ ಕಲಸಿಟ್ಟು ಈ ಸೊಪ್ಪೆಲ್ಲ ಒಂಥರ ಮೆತ್ತಗಾಗೋಗುತ್ತೆ. ಚಪಾತಿ ನಾವು ಎಷ್ಟಾದರೂ ದೊಡ್ಡದು ಮಾಡ್ಕೋಬೋದು ಅಥವಾ ನಾವು ಫೋಲ್ಡ್ ಮಾಡಿ ಕೂಡ ಮಾಡ್ಬೋದು. ಮಕ್ಕಳಿಗೆ ತೆಗೆಯೋದಕ್ಕೆ ಆಪ್ಷನ್ಸೇ ಇರಲ್ಲ, ಅದರಲ್ಲಿ ಬರೋದೇ ಇಲ್ಲ ಅದು ತೆಗಿಯೋಕ್ಕೆ, ಆ ಥರ ಕರ್ಗೋಗಿರುತ್ತೆ ಅದು. ಸೊ ಯಾವುದನ್ನು ಅವರು ತೆಗೀತಾರೆ, ತಿನ್ನಲ್ಲ ಅಂತ ಅಂದಾಗ ನಾವು ಯಾವುದಾದ್ರೂ ಒಂದು ಪ್ಲ್ಯಾನ್ ಮಾಡಿ ಅದನ್ನು ಹೊಟ್ಟೆ ಒಳಗಡೆ ಕಳಿಸ್ಬೇಕು. ನಾನು ಫಸ್ಟ್ ಟೈಮ್ ಈ ಥರ ಚಪಾತಿಯಲ್ಲಿ ಸೊಪ್ಪನ್ನ, ಈ ನುಗ್ಗೆ ಸೊಪ್ಪು ಹಾಕಿದ್ದು, ಅದು ಸ್ವಲ್ಪ ಸ್ಮೆಲ್ ಇರುತ್ತೆ ಅಂತ ಹೇಳ್ತಾಯಿದ್ರು. ಸೊ ಮಾಡಬೇಕಾದ್ರೆ ನನಗನ್ಸೋದು ಇದು ಸ್ಮೆಲ್ ಬಂತು ಅಂದರೆ ಮಕ್ಕಳು ತಿಂತಾರಾ ಇಲ್ಲ ಅಂತ ಹೇಳಿ. ನಿಜವಾಗ್ಲೂ ಏನೂ ಗೊತ್ತಾಗಲ್ಲ, ಎಷ್ಟು ಚೆನ್ನಾಗಿ ಎಷ್ಟು ಸಾಫ್ಟಾಗಿ ಚಪಾತಿ ಬರುತ್ತೆ. ನನಗೆ ಯಾವಾಗಲೂ ರೇಗಿಸ್ತಾನೆ ಇರ್ತಾರೆ, ಯಾವುದಾದ್ರೂ ಒಂದು ತಪ್ಪಲ ಹಾಕಿನೇ ಅಲ್ಲ ನೀನು ಚಪಾತಿ ಮಾಡೋದು, ಪ್ಲೇನಾಗಿ ಮಾಡೋದಿಲ್ಲ ಅಂತ ನನ್ನ ಮಕ್ಕಳು ಕೂಡ ನನಗೆ ಹೇಳ್ತಾನೆ ಇರ್ತಾರೆ. ಬಟ್ ನನಗೆ ಅದೇನೋ ಒಂದು, ನಾವು ಪ್ಲೇನಾಗಿ ತಿನ್ನೋದಕ್ಕಿಂತ ಅದ್ರ ಜೊತೆ ಏನಾದರೂ ತಿಂದರೆ ಇನ್ನೂ ಒಳ್ಳೆ ಬೆನಿಫಿಟ್ ಅಲ್ಲ ಅಂತ ಹೇಳ್ಬಿಟ್ಟು ನಾನು ಮಾಡ್ತಿರ್ತೀನಿ. ಸೊ ಬಾಕ್ಸ್ ಕೂಡ ರೆಡಿ ಆಯಿತು. ಇವತ್ತು ಸ್ನ್ಯಾಕ್ಸಿಗೆ ಆ್ಯಪಲ್ನ ಇಟ್ಟಿದ್ದೆ. ನಾನು ಕೂಡ ಅವರೇನೋ ಹಾಗೆ ಹೇಳ್ತಾರೆ ಸುಮ್ಮನೆ ಅಂತ ಹೇಳ್ಬಿಟ್ಟು ನಾನು ಸೌತೆಕಾಯಿನ ಹಾಕ್ಕೊಂಡಿದ್ದೆ. ನಿಜವಾಗ್ಲೂ ಏನೋ ಒಂಥರ ಸ್ಮೆಲ್ ಇತ್ತದು, ತಿನ್ನೋಕ್ಕಾಗಲಿಲ್ಲ, ನಾನು ಅದನ್ನು ಬಿಸಾಕಿದೆ. ಈ ಥರ ಇದು ವಾಟರ್ ಕಂಟೆಂಟ್ ಇರುತ್ತೆ ಅನ್ನೋದೊಂದು ಬಿಟ್ಟರೆ ಹೆಲ್ತಿಗೇನು ಒಳ್ಳೆಯದಲ್ಲ, ಭಾಳ ಬೇಗನೆ ಹಾಳಾಗೋಗುತ್ತೆ ಅದು. ಇನ್ನು ನಾನು ಕೂಡ ಟಿಫನ್ನ ಮುಗಿಸ್ಕೊಂಡೆ. ಸಡನ್ನಾಗಿ ವೈಶು ಸ್ಕೂಲ್ ಕಡೆಯಿಂದ ಫೋನ್ ಬಂತು. ಎಷ್ಟೊಂದು ಭಯ ಆಗ್ಬಿಡ್ತು ನನಗೆ, ಯಾಕೆ ಕಾಲ್ ಮಾಡಿದಾರೇನೋ ಅಂತ ಹೇಳಿ. ಅವಳನ್ನು ಕರ್ಕೊಂಡು ಹೋಗ್ತೀರಾ, ಅವಳು ಹೆಡ್ಡೇಕು ಅಂತ ಹೇಳ್ತಿದ್ದಾಳೆ ಅಂತ ಹೇಳಿದರು. ಇವಾಗ ಬೇರೆ ಡೆಂಗು ಸಿಕ್ಕಾಪಟ್ಟೆ ಇರೋದ್ರಿಂದ ನಿಜವಾಗ್ಲೂ ಭಯನೇ ಆಗೋಯ್ತು, ಏನಪ್ಪ ಇದು ಅಂತ ಹೇಳಿ. ಬಟ್ ಅವಳು ಬಂದ ತಕ್ಷಣ, ಇಲ್ಲ ಮಮ್ಮಿ ಅದು ನಿನ್ನೆ ನಾವು ಊರಿಗೆ ಹೋಗಿದ್ವಲ್ಲ, ಆ ಥರ ಚಳಿಗೆ ನನಗೆ ಒಂಥರ ತಲೆಯೆಲ್ಲ ಹಿಡ್ಕೊಂಡಂಗಾಗಿದೆ, ಏನೋ ಒಂಥರ ನಂಗೆ ಸುಸ್ತು ಅಂತ ಅನ್ನಿಸ್ತಾ ಇತ್ತು ಅಂತ ಹೇಳಿದ್ಲು. ಸೊ ಹಂಗಾಗಿ ರೆಸ್ಟ್ ಮಾಡಲಿ ಇವತ್ತು ಅಂತ ಹೇಳಿ ಕರ್ಕೊಂಡು ಬಂದು ಊಟ ಮಾಡಿಸಿ ಮಲಗಿಸಿದ್ದೀನಿ. ಎಲ್ಲಿಗಾದರೂ ಊರಿಗೆ ಹೋದರೆ ನನಗಾಯಿತು ವೈಶುಗಾಯಿತು ಈ ಥರ ಆಗ್ತಾನೆ ಇರುತ್ತೆ. ಹಾಗಾಗಿನೇ ನಾವು ಆದಷ್ಟು ಕಡಿಮೆ ಊರುಗಳಿಗೆ ಅಡ್ಡಾಡೋದು. ಯಾಕಂದರೆ ಬಂದಿಂದ ಒಂದು 2 ದಿನ ರೆಸ್ಟ್ ಮಾಡಬೇಕಾಗತ್ತೆ. ಅವಳಿಗಂತೂ ಅಸಲು ಜರ್ನಿ ಆಗಿ ಬರೋದೇ ಇಲ್ಲ, ತುಂಬ ಸುಸ್ತಾಗ್ಬಿಡ್ತಾಳೆ ಊರು ಮುಟ್ಟೋಷ್ಟೊತ್ತಿಗೆ. ಇನ್ನು ನನಗೆ ಈ ಥರ ಕೇಳಿದಾಗಂತೂ ಭಯನೇ ಆಯಿತು. ಇತ್ತೀಚೆಗೆ ತುಂಬ ಡೆಂಗು ಇದೆ ಅಂತ ಹೇಳ್ತಾರೆ. ಕೇರ್ಫುಲ್ಲಾಗಿ ಮಕ್ಕಳನ್ನ ನೋಡ್ಕೊಳ್ಳೋದು ತುಂಬಾ ಮುಖ್ಯ. ಯಾಕಂದರೆ ಡೆಂಗು ಜ್ವರಕ್ಕೆ ಪರ್ಟಿಕ್ಯುಲರ್ ಆಗಿ ಮೆಡಿಸನ್ ಇಲ್ಲ ನಮಗೆ. ಅದರಲ್ಲಿ ತಲೆನೋವು, ಜ್ವರ, ವಾಮಿಟು, ಮೈಕೈ ನೋವು ಅದಕ್ಕೆ ಮಾತ್ರ ಟ್ಯಾಬ್ಲೆಟ್ ಕೊಡ್ತಾರೆ. ಬರೀ ಡೆಂಗೂಗೆ ಅಂತ ಯಾವುದೇ ಟ್ಯಾಬ್ಲೆಟ್ ಇಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ಆದಷ್ಟು ಕೇರ್ ತೊಗೊಳ್ಳೋದು ತುಂಬ ಒಳ್ಳೆಯದು. ಮಕ್ಕಳಿಗೆ ಫ್ರೂಟ್ಸು, ಕಾಳು, ವೆಜಿಟೇಬಲು ಇದೆಲ್ಲ ಕೊಡೋದು ತುಂಬಾ ಮುಖ್ಯ ಆಗುತ್ತೆ. ಇನ್ನು ವಾರಕ್ಕೆ ಬೇಕಾದಷ್ಟು ವೆಜಿಟೇಬಲ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವತ್ತು ವೆಜಿಟೇಬಲ್ ಇರಲಿಲ್ಲ ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ತರಿಸ್ಕೊಂಡಿದ್ದೆ. ಅದನ್ನೆಲ್ಲ ಕ್ಲೀನ್ ಮಾಡಿ ಫ್ರಿಜ್ಜಲ್ಲಿ ಜೋಡಿಸಿದ್ದೀನಿ. ಏನೋ ಇಷ್ಟೊತ್ತಿನವರೆಗೂ ಕೆಲಸ ಆಗಿತ್ತು ಅಂತ ಹೇಳ್ಬಿಟ್ಟು ಒಂದು 5 ನಿಮಿಷ ಕೂತಿದ್ದೆ. ಹಾಲು ಇಟ್ಟಿರೋದು ನಂಗೆ ನೆನಪೇ ಇಲ್ಲ. ಸೊ ಮತ್ತೆ ಹಾಲು ಉಕ್ಕೋಗಿದೆ. ಆದಷ್ಟು ಗ್ಯಾಸ್ ಸ್ಟವ್ ಹಾಳಾಗಬಾರ್ದು, ಯಾವಾಗಲೂ ಚೆನ್ನಾಗಿರಬೇಕು ಅಂದರೆ ಅನ್ನ ಮತ್ತು ಹಾಲು, ಬೇಳೆ ಈ ಥರ ಉಗ್ಸದೇ ಇದ್ದರೆ ಗ್ಯಾಸ್ ಸ್ಟವ್ ತುಂಬಾ ಚೆನ್ನಾಗಿರುತ್ತೆ. ಪ್ರಾಬ್ಲಮ್ ಅನ್ನೋದು ಏನೂ ಬರೋದೇ ಇಲ್ಲ. ಉಗ್ಸ್ದಾಗ ಮಾತ್ರ ನಮಗೆ ಫ್ಲೇಮಲ್ಲಿ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ನಾನು ತೊಗೊಂಡು 8 ವರ್ಷ ಆಯಿತು ಈ ಗ್ಯಾಸ್ ಸ್ಟವ್ನ. ತುಂಬ ಚೆನ್ನಾಗಿದೆ. ಆವಾಗ ಅದೇ ಹೊಸ ಮಾಡೆಲ್ ಆನ್ಲೈನಲ್ಲಿ ಬಂದಿತ್ತು, ಆವಾಗ ತೊಗೊಂಡಿದ್ದು ನಾನು ಇದನ್ನು. ನಾವು ಎಷ್ಟು ದಿನ ಅದನ್ನು ಚೆನ್ನಾಗಿ ನೋಡ್ಕೊತೀವೋ ಅಷ್ಟು ದಿನ ಬಾಳಿಕೆ ಬರುತ್ತೆ. ಆಮೇಲೆ ಸ್ಕ್ರಬ್ ಹಾಕಬಾರ್ದು, ಸ್ಪಾಂಜ್ ತೊಗೊಂಡು ತೊಳೆದ್ರೇ ಅದು ಹೋಗುತ್ತೆ. ಸೊ ನನ್ನ ಗ್ಯಾಸ್ ಸ್ಟವ್ ಈ ಥರ ಇದೆ. ಬರೀ ಜಾಸ್ತಿ ದೊಡ್ಡದನ್ನೇ ನಾನು ಬಳಸೋದು, ಹಂಗಾಗಿ ಸ್ವಲ್ಪ ಅದು ಮಾತ್ರ ಹಾಳಾಗಿದೆ. ಉಳ್ಕೆದೆರಡು ಕೂಡ ತುಂಬಾ ಚೆನ್ನಾಗಿದೆ. ಇನ್ನು ಇವತ್ತು ನಿಂಬೆ ಚಟ್ನಿ ಹಾಕೋಣ ಅಂತ ಹೇಳಿ ಊರಿಂದ ಬರಬೇಕಾದ್ರೆ ತೊಗೊಂಡು ಬಂದಿದ್ದೆ. ನಮ್ಮದೇ ತೋಟದ್ದು ಇದು. ಒಂದು 30 ಹಾಕೋಣ ಅಂತ ಹೇಳಿ. ನಿಂಬೆ ಚಟ್ನಿ ಡೈಜೆಷನ್ಗೆ ತುಂಬ ಒಳ್ಳೆಯದು, ಪಿತ್ತ ಇದ್ದರೆ ಕರಗತ್ತೆ ಅಂತ ಹೇಳ್ತಾರೆ. ಸೊ ಹೊರಗಡೆದು ಯಾವುದಾದ್ರೂ ತೊಗೊಂಡು ಬಂದು ತಿನ್ನೋ ಬದಲು ನಾವೇ ಮನೇಲಿ ಮಾಡ್ಕೊಂಡು ತಿನ್ನೋದು ತುಂಬ ಖುಷಿ, ಹಾಗೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಹಾಗಾಗಿ ಆದಷ್ಟು ಮನೆಯಲ್ಲಿ ನಮಗೆ ಮಾಡೋದಕ್ಕೆ ಬರುತ್ತೆ ಅಂತಂದರೆ ಖಂಡಿತ ಅದನ್ನು ಮಾಡ್ಕೊಂಡು ತಿನ್ನೋದು ತುಂಬ ಒಳ್ಳೆಯದು. ಇನ್ನು ನಾನು ಈ ಥರ ಚಿಕ್ಕ ಚಿಕ್ಕದಾಗಿಯೇ ಇದನ್ನು ಕಟ್ ಮಾಡ್ಕೊತಿದ್ದೀನಿ. ಇದರಲ್ಲಿರೋ ಬೀಜನೆಲ್ಲ ತೆಗಿತೀನಿ, ಇಲ್ಲ ಅಂದರೆ ಅದು ಖಾರ ಕಹಿ ಆಗುತ್ತೆ. ನಮ್ಮ ಮನೆಯಲ್ಲಿ ಭಾಳ ಮಾಡ್ತಾ ಇರ್ತಾರೆ. ಅಂದರೆ ಇದನ್ನೇನು ವರ್ಷಕ್ಕೆ ಒಂದೇ ಸರಿ ಹಾಕಿ ಬಿಟ್ಬಿಡಬೇಕು ಅಂತ ಏನೂ ಇಲ್ಲ. ನಮ್ಗೆ ಯಾವಾಗ ಇದನ್ನು ಮಾಡ್ಕೋಬೇಕು ಅಂತ ಅನಿಸುತ್ತೆ ಅವಾಗ ನಾವು ಇದನ್ನು ಮಾಡ್ಕೋಬೋದು. ಊರಲ್ಲಿ ಯಾವಾಗಲೂ ನಿಂಬೆಹಣ್ಣು ಇರುತ್ತೆ, ಹಾಕ್ತಾನೆ ಇರ್ತಾರೆ. ಅವಾಗವಾಗ ಫ್ರೆಶ್ ಆಗಿ ಹಾಕೋದು, ತಿನ್ನೋದು ಮಾಡ್ತಾನೆ ಇರ್ತಾರೆ. ಇನ್ಸ್ಟೆಂಟ್ ಕೂಡ ಹಾಕೋಬೋದು. ಅಥವಾ ನಾವು ನಾರ್ಮಲ್ ಹಾಕಿ ಒಂದು 15 ದಿನ ತಿಂಗಳ ಬಿಟ್ಟು ತಿಂತೀವಿ ಅಂದರೆ ಹಾಗೂ ಕೂಡ ಹಾಕೋಬೋದು. ನಾನು ಚಿಕ್ಕವಳಿರ್ಬೇಕಾದ್ರೆ ಅಮ್ಮನ ಮನೇಲಿ ಅಲ್ಲದ ನಿಂಬೆ ಖಾರ, ಖಾರದ ನಿಂಬೆ ಖಾರ ಅಂತ ಹೇಳ್ಬಿಟ್ಟು ಎರಡು ಹಾಕ್ಸೋರು ಅಮ್ಮ. ಅಪ್ಪಗೆ ಅಲ್ಲದ್ದು ಕೊಡ್ತಾಯಿದ್ರು, ನಮಗೆಲ್ಲ ಖಾರದ್ದು ತುಂಬ ಚೆನ್ನಾಗಿರೋದು. ಇನ್ನು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನಿಲ್ಲಿ ಒಂದು 5 ಸ್ಪೂನಷ್ಟು ಉಪ್ಪನ್ನು ಹಾಕ್ತೀನಿ. ಉಪ್ಪು ಹಾಕೋದು ತುಂಬ ಇಂಪಾರ್ಟೆಂಟ್, ಯಾಕಂದರೆ ಸ್ವಲ್ಪ ಕಡಿಮೆ ಆದರೆ ಬೂಜು ಬರುತ್ತೆ, ಸ್ವಲ್ಪ ಜಾಸ್ತಿ ಆದರೆ ತಿನ್ನೋದು ಕಷ್ಟ ಆಗುತ್ತೆ. ಕಣ್ಣು ಅಳತೆಯಲ್ಲಿ ನೋಡಿ ಸರಿಯಾಗಿ ಹಾಕೋದು ತುಂಬ ಮುಖ್ಯ.
ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ದೀವಿ ಅಂತಂದರೆ ಸ್ವಲ್ಪನೇ ಹಾಕಿ ನೋಡಿ, ಆಮೇಲೆ ಅದರಲ್ಲಿ ಏನು ಹೆಚ್ಚಾಗಿದೆ ಏನು ಕಡಿಮೆ ಆಗಿದೆ ಅನ್ನೋದು ಗೊತ್ತಾಗುತ್ತೆ. ನೆಕ್ಸ್ಟ್ ಟೈಮ್ ನಾವೇ ಪರ್ಫೆಕ್ಟಾಗಿ ಇದನ್ನು ಮಾಡ್ಕೋಬೋದು. ಇಲ್ಲಿ ಇದು ಸರಿಯಾಗಿ ಹೊಂದ್ಕೊಳ್ಳೋವರೆಗೂ ನಾನಿಲ್ಲಿ ಇದನ್ನು ಕಲಿಸ್ತಿದ್ದೀನಿ. ಇದಕ್ಕೆ 1ರಿಂದ 1.5 ಸ್ಪೂನಷ್ಟು ಅರಿಶಿಣನ ಹಾಕ್ತಿದ್ದೀನಿ. ಕೈಯಿಂದ ಕಲಸಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಸೊ ಫಸ್ಟ್ ಟೈಮ್ ಮಾಡ್ತಿದ್ದೀನಿ, ಮತ್ತು ಅದು ಹಾಳಾಗಬಾರ್ದು ಅಂತ ಹೇಳ್ಬಿಟ್ಟು ನಾನಿಲ್ಲಿ ಸ್ಪೂನ್ನ ಬಳಸ್ತಿದ್ದೀನಿ. ಇದು ಕೂಡ ಅಷ್ಟೇ ಚೆನ್ನಾಗಿ ಹೊಂದ್ಕೊಳ್ಳೋವರೆಗೂ ನಾನಿಲ್ಲಿ ಇದನ್ನು ಕಲಿಸ್ತೀನಿ. ನಮ್ಮೂರಲ್ಲಿ ಅಮ್ಮ ಹಾಕ್ತಾಯಿದ್ರು, ಅಂದರೆ ನಿಂಬೆಹಣ್ಣು ತರೋರು ಅವರೇ, ಹಾಕೋರು ಅವರೇ. ಒಬ್ಬರು ಅಮ್ಮ ಇದ್ದರು, ಅವ್ರ ಕಡೆಯಿಂದನೇ ಹಾಕಿಸ್ತಾಯಿದ್ರು ನಮ್ಮಮ್ಮ. ಅವ್ರು ಯಾವತ್ತೂ ಹಾಕ್ತಾನೇ ಇರಲಿಲ್ಲ. ಅವ್ರ ಕೈಯಲ್ಲಿ ಖಾರ ಚೆನ್ನಾಗಾಗತ್ತೆ. ಕೆಲವೊಬ್ಬರೆಲ್ಲ ಹಾಗೆ ಅಲ್ಲ, ನಾವು ಬೇರೆಯವ್ರ ಕಡೆಯಿಂದ ಹಾಕ್ಸಿದ್ರೆ ಅವ್ರು ತುಂಬ ಚೆನ್ನಾಗಿ ಖಾರ ಹಾಕ್ತಾರೆ ಅಂತ ಹೇಳಿ, ಈ ಮಾವಿನಕಾಯಿ ಚಟ್ನಿನೆಲ್ಲ ಆಂಧ್ರದವ್ರು ತುಂಬ ಚೆನ್ನಾಗಿ ಹಾಕ್ತಾರೆ ಅಂತ ಹೇಳ್ತಾರಲ್ಲ, ಹಾಗೆ ಇದಕ್ಕೆ ನಾನು ಒಂದು 5 ಸ್ಪೂನಷ್ಟು ಬೆಲ್ಲ ಹಾಕ್ತಿದ್ದೀನಿ. ಬೆಲ್ಲ ಅಥವಾ ಸಕ್ಕರೆ ನಿಮ್ಗೆ ಯಾವ್ದು ಬೇಕೋ ಅದನ್ನು ಹಾಕೋಬೋದು, ಅಥವಾ ಎರಡೂ ಕೂಡ ಮಿಕ್ಸ್ ಮಾಡಿ ಹಾಕೋಬೋದು. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಆರೋಗ್ಯದ ವಿಚಾರ ಅಂತ ಬಂದಾಗ ಬೆಲ್ಲ ತುಂಬಾ ಒಳ್ಳೆಯದು. ಹಾಗಾಗಿ ನಾನಿಲ್ಲಿ ಒಂದು 5 ಸ್ಪೂನಷ್ಟು ಬೆಲ್ಲ ಹಾಕ್ತಿದ್ದೀನಿ. ಇವಾಗಿದು 1-2 ಗಂಟೆ ಬಿಟ್ಟು ಕುದಿಸ್ಬೋದು, ಅಥವಾ ಇವಾಗೇ ಕಲಸಿದ್ದೀವಲ್ಲ ಇವಾಗ ಕೂಡ ಕುದಿಸ್ಬೋದು. ಓವರ್ ನೈಟ್ ಬಿಟ್ಬಿಟ್ಟು ಬೆಳಗ್ಗೆ ಕೂಡ ನಾವು ಇದನ್ನು ಮಾಡ್ಕೋಬೋದು. ಈ ಥರ ನೀರು ಬಿಟ್ಟಿದೆ. ಇವಾಗ ಇದನ್ನು ಚೆನ್ನಾಗಿ ಒಂದು 5 ನಿಮಿಷ ಗಟ್ಟಿ ಆಗೋವರೆಗೂ ಇದನ್ನು ಕುದಿಸ್ಕೋಬೇಕು. ನಮ್ಗೆ ಗೊತ್ತಾಗುತ್ತೆ ಆಲ್ರೆಡಿ ಅದು ಗಟ್ಟಿಯಾಗಿರೋದು. ಸ್ವಲ್ಪ ದಪ್ಪ ಇರುವಂಥ ಪಾತ್ರೆಗಳನ್ನು ಬಳಸೋದು ಒಳ್ಳೆಯದು. ಬೆಲ್ಲ ಹಾಕಿರ್ತೀವಿ, ಬೇಗನೆ ತಳ ಹಿಡ್ದೋಗುತ್ತೆ. ಚೆನ್ನಾಗಿ ತಿರುವಿದ್ದೀನಿ. ಇವಾಗ ಲಿಡ್ನ ಕ್ಲೋಸ್ ಮಾಡ್ತಿದ್ದೀನಿ. ಅದಕ್ಕೆ ಇಲ್ಲಿ ಒಂದು 3 ಸ್ಪೂನಷ್ಟು ಸಾಸಿವೆ, 2 ಸ್ಪೂನಷ್ಟು ಮೆಂತೆನ ಘಮ ಬರೋವರೆಗೂ ನಾನಿಲ್ಲಿ ಹುರ್ಕೊಳ್ತಿದ್ದೀನಿ. ಕುದಿಯೋ ಟೈಮಲ್ಲಿ ಒಂದು 2 ಸ್ಪೂನಷ್ಟು ನಾನು ಖಾರದ ಪುಡಿನ ಹಾಕ್ತಿದ್ದೀನಿ, ರುಚಿಗೆ ಹಾಗೆ ಕಲರ್ಗೋಸ್ಕರ ಅಷ್ಟೇ. ಇದು ಚೆನ್ನಾಗಿ ಹೊಂದ್ಕೊಳ್ಳೋವರೆಗೂ ಇದನ್ನು ಕಲಿಸ್ಕೋಬೇಕು.
ಚೆನ್ನಾಗಿ ಕುದ್ದು ಗಟ್ಟಿಯಾಗಿದೆ. ಇವಾಗ ಇದಕ್ಕೆ ಪೌಡ್ರ್ ಮಾಡ್ಕೊಂಡಿರುವಂಥ ಸಾಸಿವೆದು ಹಾಗೆ ಮೆಂತ್ಯ ಪುಡಿನ ಹಾಕ್ತಿದ್ದೀನಿ. ಒಂದು 30 ನಿಂಬೆಹಣ್ಣಿಗೆ 3 ಸ್ಪೂನಷ್ಟು ಸಾಸಿವೆ ಹಾಗೆ ಒಂದೆರಡು ಸ್ಪೂನಷ್ಟು ಮೆಂತ್ಯ ಸಾಕಾಗತ್ತೆ. ಇಲ್ಲಿ ಇದಕ್ಕೆ ಒಗ್ಗರಣೆಗೋಸ್ಕರ ಒಂದು 3 ಸ್ಪೂನಷ್ಟು ಎಣ್ಣೆ, ಜೀರಿಗೆ, ಸಾಸಿವೆ ಹಾಗೆ ಬೇಕಿದ್ರೆ ಬೆಳ್ಳುಳ್ಳಿ ಕೂಡ ಹಾಕೋಬೋದು. ನಾನಿಲ್ಲಿ ಕರಿಬೇವನ್ನ ಹಾಕ್ತಿದ್ದೀನಿ. ಕೊನೆಯಲ್ಲಿ 1 ಸ್ಪೂನಷ್ಟು ಹಿಂಗನ್ನು ಹಾಕ್ತಿದ್ದೀನಿ. ನೋಡಿ, ಚಟ್ನಿ ರೆಡಿ ಆಯಿತು. ತುಂಬಾ ಚೆನ್ನಾಗಿ ಬರುತ್ತೆ. ಮನೇಲಿ ನಾವು ಮಾಡಿಕೊಂಡ್ರೆ ಖುಷಿ ಖುಷಿಯಾಗಿ ತಿನ್ಬೋದು. ಹಾಗೆ ಇದು ಒಂದು ಸರಿ ಮಾಡಿಟ್ಕೊಂಡ್ರೆ ಒಂದು 2 ತಿಂಗಳ ಆ ಥರ ತಿನ್ಬೋದು. ಉಪ್ಪನ್ನು ಕರೆಕ್ಟಾಗಿ ಹಾಕಬೇಕು ಅಷ್ಟೇ, ಅದು ಮೋಸ್ಟ್ ಇಂಪಾರ್ಟೆಂಟು. ಸ್ವಲ್ಪ ಕಡಿಮೆ ಆದರೂ ಕೂಡ ಖಾರ ಕೆಟ್ಟೋಗುತ್ತೆ. ಹಾಗಾಗಿ ನೋಡಿ, ಚಟ್ನಿ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ಘಮ ಕೂಡ ತುಂಬಾ ಚೆನ್ನಾಗಿ ಬರ್ತಿದೆ. ನಾನಿಲ್ಲಿ ಧನಿಯಾನ ಹುರ್ಕೊಳ್ತಿದ್ದೀನಿ. ಸ್ವಲ್ಪ ಉಗುರು ಬೆಚ್ಚಗಾಗೋ ಥರ ಅಷ್ಟೇ. ಈಗ ಹಿಂಗೆ ಮುಟ್ಟಿ ನೋಡಿದಾಗ ಅದು ಬಿಸಿ ಇದೆ ಅಂತ ಅನ್ನಿಸ್ಬೇಕು ಅಷ್ಟೇ. ಆಫ್ ಮಾಡಿಕೊಂಡು ಇದನ್ನು ನಾನು ಪೌಡ್ರನ್ನ ಮಾಡಿಟ್ಕೊಳ್ತಿದ್ದೀನಿ. ಈ ಥರ ಒಂದಿನ ಜೀರಿಗೆ ನೀರು, ಒಂದಿನ ಅಜ್ವಾನದ ನೀರು, ಒಂದಿನ ಮೆಂತೆ ನೀರು, ಒಂದಿನ ಧನಿಯಾ ನೀರು ಕುಡಿಯೋದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸ್ಪೆಷಲಿ ಈ ಥೈರಾಯ್ಡ್ ಪ್ರಾಬ್ಲಮ್ ಏನಾದರೂ ಇತ್ತು ಅಂದರೆ ಅದು ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಸೊ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಈ ಥರ ಕುಡಿಯೋದು. ಮಾರ್ನಿಂಗ್ ಟೈಮಲ್ಲಾಗಿರಲಿ ಅಥವಾ ಈವ್ನಿಂಗ್ ಟೈಮಲ್ಲಾಗಿರಲಿ, ಯಾವುದಾದ್ರೂ ಒಂದು ಟೈಮಲ್ಲಿ ಇದನ್ನು ಬಳಸೋದು ಒಳ್ಳೆಯದು. ದಿನಾ ನೀನೇ ಬಾಕ್ಸ್ನ ತೆಗ್ದಿಡ್ತೀಯ, ಕೆಲಸ ಮಾಡ್ತೀಯ, ಇವತ್ತು ನಾನು ತೆಗ್ದಿಡ್ತೀನಿ, ನೀನು ಕೂತ್ಕೊ ಅಂತ ಹೇಳ್ಬಿಟ್ಟು ನನ್ನನ್ನು ಕೂರಿಸಿ ಕೆಲಸ ಮಾಡ್ತಿದ್ದಾನೆ. ಸ್ವಲ್ಪ ರಮಿಸ್ಬೇಕು ಅಷ್ಟೇ, ಎಲ್ಲ ಕೆಲಸನೂ ಮಾಡ್ಕೊತಾನೆ. ಅಂದರೆ ಬ್ಯಾಗ್ ತೊಗೊಂಡೋಗಿ ಯಾವ ಜಾಗಕ್ಕೆ ಇಡೋದು, ಬಾಕ್ಸ್ ತೆಗೆದಿಡೋದು, ಬಾಟಲ್ ತೆಗೆದಿಡೋದು ಮಾಡ್ತಾರೆ. ಇಲ್ಲ ಅಂದರೆ ಎಲ್ಲನೂ ಸೋಫಾ ಮೇಲೆ ಬಿಸಾಕ್ಬಿಟ್ಟು ಓಡ್ತಾ ಇರ್ತಾರೆ ಇಬ್ಬರು.
ಎಷ್ಟು ಗುಡ್ ಬಾಯ್ ಆಗಿಯಲ್ಲ ವೈಭವ್ ನೀನು.
ಇವತ್ತು ನನ್ನನ್ನು ಕೂರಿಸಿ ವೈಭವ್ ಕೆಲಸ ಮಾಡ್ತಿದ್ದಾನೆ.
ಇವಾಗ ಫಸ್ಟ್ ಸ್ಟ್ಯಾಂಡರ್ಡ್ ನನಗೆಲ್ಲ ಮ್ಯಾನರ್ಸ್ ಇರ್ತೈತೆ. ನನ್ನ ಬಟ್ಟೆ ಹಾಕೊಳ್ಳೋದು ನಾನೇ ಹಾಕ್ಕಂತೀನಿ, ಕೆಲಸ ಮಾಡೋದು ನಾನೇ ಮಾಡ್ತೀನಿ. ಮಮ್ಮಿಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ ನಾನು ಕೇರ್ ತಗೊಂತೀನಿ. ಇದೆಲ್ಲ ನನ್ನ ಜವಾಬ್ದಾರಿ. ಆಕಿನ ಜವಾಬ್ದಾರಿ ಆಕಿನ ಜವಾಬ್ದಾರಿ ಮಾಡ್ತಾಳೆ, ನನ್ನ ಜವಾಬ್ದಾರಿ ನಾನು ಮಾಡ್ಕೊತೀನಿ. ಕೆಲಸ ಮಾಡೋದು, ಮಮ್ಮಿನ ನೋಡ್ಕೊಳ್ಳೋದು, ಪಪ್ಪನ ಏನಾದರೂ ಡ್ಯೂಟಿಯಿಂದ ಬಂದರೆ ನೀರು ಕೊಡೋದು.
ನನಗೆ
ನಿನಗೆ ಇಬ್ಬರಿಗೆ ಮಾಡೋದು ನನ್ನ ಕೆಲಸ. ಆಕಿನ ಜವಾಬ್ದಾರಿ ಆಕೆ ಮಾಡ್ತಾಳೆ.
ಏನು ಆಕಿನ ಜವಾಬ್ದಾರಿ? ಆಕಿಂದ ಏನೂ ಮಾಡಲ್ಲ ಆಕೆ, ಆಕಿಗೆಲ್ಲ ನಾವೇ ಮಾಡ್ಬೇಕು.
ನೀನೇನು ಮಾಡ್ತೀಯ ಹೇಳು ಮಮ್ಮಿಗೆ?
ಹೆಲ್ಪ್ ಮಾಡ್ತೀನಿ, ಆನಿಯನ್ ತರ್ತೀನಿ ಕೇಳಿದರೆ.
ಏನಮ್ಮ ಹೆಲ್ಪ್? ಹಾಂ.
ನೀನು ಮಾತಾಡ್ತೀಯ ಅಂದರೆ, ಬ್ಯುಸಿ ಇರ್ತೀಯ ಅಂದರೆ ನಾನು ಚೇರಿನ ಮ್ಯಾಗ ಇಟ್ಟು ಹೋಗ್ತೀನಿ.
ಹಾಂ. ಹಾಂ.
ಅವಾಗ ನಿನಗೆ ತಾಮ ಅಂತ ಹೇಳಿದರೆ ನಾನು ಚೇರಿನ ಮ್ಯಾಗ ಇಟ್ಟು ನೋಡಿ ಅಂತ ಹೇಳ್ತೀನಿ.
ಅಲ್ಲ, ಮಮ್ಮಿಗೆ ಆನಿಯನ್ ತಂದು ಕೊಡೋದು, ಚಿಲ್ಲಿ ತಂದು ಕೊಡೋದು, ವಾಟರ್ ಬಾಟಲ್, ಎಷ್ಟು ಗುಡ್ ಬಾಯ್ ಇದೆಯಮ್ಮ ನೀನು. ಫ್ರೆಶ್ ಅಪ್ ಆಗಿ ಈ ಬಿತ್ತಿ ಎಷ್ಟು ಚೆನ್ನಾಗಿ ಹಚ್ಕೊಂಡಿಯಲ್ಲ ಪೂಜೆ, ಯಾರು ಕಲ್ಸಿದ್ಮ?
ನಾನೀಗ ಮೂರು ಬಳ್ಳ ಹಿಂಗೆ ಹಿಂಗೆ ಮಾಡ್ಕೊಂಡು ಒಂದು ಹಿಂಗೆ ಹಚ್ಕೊಂಡೆ.
ಹಾಂ. ಮುಗೀತಾ? ಸ್ಕೂಲಾಗ ಏನು ಹೇಳ್ಕೊಟ್ರಿ ಹೇಳಪ್ಪಾಜಿ?
ಸ್ಕೂಲಾಗ ಕನ್ನಡ I E ಕೊಟ್ಟರು.
ಇವತ್ತು POC ಹೆಂಗೆ ಬರ್ದ್ಮಾ?
ಚೆನ್ನಾಗಿ ಬರ್ದೆ.
ಏನೇನು ಕೊಟ್ಟಿದ್ರು POCಯಾಗ?
ಬರೀ I E.
ಅಷ್ಟೇ?
ಹ್ಞೂ.
ಕಾಪಿ ಮಾಡಿ ಏನು?
ವಾಹ್, ಬಂದದ್ದು ನೋಡು ಶಿವ.
ಕಾಪಿ ಮಾಡಿ ಏನು?
ಇಲ್ಲ, ಮಾಡಿಲ್ಲ ಓನು.
ಎಲ್ಲ ಓನಾ? ಇನ್ನು ಈವ್ನಿಂಗ್ ಟೈಮಲ್ಲಿ ಪೂಜೆನೆಲ್ಲ ಮುಗಿಸಿದ್ದೀನಿ. ಹಾಗೆ ವೈಶು ಕೂಡ ಟ್ಯೂಷನಿಗೆ ಹೋದ್ಲು. ಇವನು ಇಷ್ಟೊತ್ತಿನವರೆಗೂ ಆಟಾಡೋಕೆ ಹೋಗಿದ್ದ, ಬಂದಿದ್ದಾನೆ. ಹೋಮ್ವರ್ಕ್ ಮಾಡ್ಸೋಣ ಅಂತ ಹೇಳಿ ಕೆಲವೊಂದೆಲ್ಲ ರಾಂಗಾಗಿ ಬರ್ಕೊಂಡು ಬಂದಿರ್ತಾನೆ. ಅಲ್ಲಿ ಬೋರ್ಡ್ ಕಾಣಲಿಲ್ಲ ಮ್ಯಾಮು, ನಾನು ಬರೆಯೋಷ್ಟೊತ್ತಿಗೆ ಮ್ಯಾಮು ಅಳಗಿಸ್ಬಿಟ್ರು ಅಂತ ಹೇಳಿ ಏನಾದರೂ ಒಂದು ಇದ್ದೇ ಇರುತ್ತೆ. ಅವನು ಕೆಲವೊಂದು ಸರಿ ಇಷ್ಟು ಬರಿಬೇಕಾ, ಇಷ್ಟು ಓದಬೇಕಾ ಅಂತ ಕೇಳ್ತಿರ್ತಾನೆ. ಇವಾಗ ಜಾಸ್ತಿನೇ ಹೋಮ್ವರ್ಕ್ ಕೊಡ್ತಿದ್ದಾರೆ. ನೈಟ್ ಊಟಕ್ಕೆ ನಾನಿಲ್ಲಿ ಖಾರ ಪೊಂಗಲ್ಲ ಮಾಡ್ಕೊಂಡಿದ್ದೇನೆ. ಎಷ್ಟೊಂದು ದಿನ ಆಗಿತ್ತು ನಾನು ಮಾಡೇ ಇರಲಿಲ್ಲ. ಇನ್ನು ಅದಕ್ಕೆ ಕಾಂಬಿನೇಷನ್ ಆಗಿ ಶೇಂಗಾ ಚಟ್ನಿನ ಮಾಡ್ಕೊಂಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಊಟ ಎಲ್ಲ ಮುಗಿಸ್ಕೊಂಡ್ಮೇಲೆ ನಾನಿಲ್ಲಿ ಸ್ಟೀಮ್ ಕೊಡ್ತಿದ್ದೀನಿ. ವೈಶುಗೆ ಸ್ವಲ್ಪ ಹೆಡ್ಡೇಕ್ ಅಂತ ಹೇಳ್ತಿದ್ಲಲ್ಲ, ಅದು ಎದೆ ನೆಗಡಿ ಥರ ಇತ್ತು ಅಂತಂದರೆ ಒಂದೊಂದು ಸರಿ ನಮಗೆ ಆ ನೆಗಡಿಯಿಂದ ಕೂಡ ತಲೆ ದಿಮ್ ಅಂತ ಇರುತ್ತೆ. ಹಂಗಾಗಿ ನಾನು ಅವಳಿಗೆ ಸ್ಟೀಮ್ ಕೊಟ್ಟೆ. ಇನ್ನು ಅವಳು ತೊಗೊಂಡಾದ್ಮೇಲೆ ಇವನು ತೊಗೋಬೇಕು. ಯಾವುದೇ ರೀತಿ ಅವಳಿಗೂ ಏನೂ ಇಲ್ಲ. ಬೆಳಗ್ಗೆ ಮಾತ್ರ ನನಗೊಂದು ಸ್ವಲ್ಪ ಆ ಥರ ಅನ್ನಿಸ್ತಾ ಇತ್ತು, ಇವಾಗ ಏನೂ ಇಲ್ಲ ಅಂತ ಹೇಳ್ತಾ ಇದ್ಲು. ಇನ್ನು ಇಬ್ಬರು ಸ್ಟೀಮ್ ತೊಗೊಳ್ತಿದ್ದಾರೆ. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತಲೇ ಅಂದ್ಕೊತೀನಿ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಒಂದು ಲೈಕು ನನಗೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ಪ್ರೇರಣೆ ಆಗುತ್ತೆ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.